ಜಯವಾಗಲಿ.
ವಿಶ್ವಗುರು ಬಸವಣ್ಣನವರಿಗೆ.
ಜಗದ್ಗುರು ಬಸವಣ್ಣನವರಿಗೆ, ಲೋಕಪೂಜ್ಯ ಜಗದ್ಗುರು ಬಸವಣ್ಣನವರಿಗೆ.
ಯಾವ ರೀತಿ ರಾಷ್ಟ್ರಕ್ಕೆ ನಮಗ ತಿರಂಗ ಧ್ವಜ ಇದೆನೋ ಹಂಗ ನಮ್ಮ ಲಿಂಗಾಯತ ಧರ್ಮಕ್ಕೆ ಅದು ಶಟಸ್ಥಲ ಧ್ವಜ, ಅದು ತ್ಯಾಗ ಬಲಿದಾನದ ಸಂಕೇತ. ನಮಗ ಶಟಸ್ಥಲ ಧ್ವಜವನ್ನ ಈಗ ನಮ್ಮ ಲೋಕಸಭಾ ಸದಸ್ಯರಾಗಿರ್ತಕ್ಕಂಥ ಸಾಗರ್ ಖಂಡ್ರೆ ಅವರು ಅವರಿಂದ ಅವ್ರ ಲಿಂಗಹಸ್ತದಿಂದ.
ಏರುತ್ತಿದೆ, ಹಾರುತ್ತಿದೆ, ಶತಸ್ಥಲ ಧ್ವಜವು ಮೆರೆಯುತ್ತಿದೆ. ವಿಶ್ವವ ಜಗದಲ್ಲಿ ಸಾರಿದ, ಸತ್ಯ ಅಹಿಂಸೆಯ ನಡೆಯಲ್ಲಿ ತೋರಿದ, ದಯವೇ ಧರ್ಮದ ಮೂಲವೆಂದುಲಿದ ಕಲ್ಯಾಣ ಧ್ವಜವು ಹಾರುತ್ತಿದೆ. ಚೌಡಯ್ಯ ಕಾಯಕ ಜ್ಯೋತಿ.
ಬಹಳ ಖುಷಿ ದಿನ, ಬಹಳ ಒಂದು ಸಂತೋಷದ ದಿನ ಇವತ್ತಿನ ದಿವಸ. ಮೊದಲನೇ ಬಾರಿಗೆ ಡೆಲ್ಲಿಯ ಸಂಸತ್ನಲ್ಲಿ ಕೂಡ ಬಸವ ಜಯಂತಿ ಆಚರಣೆ ಆಗ್ತಾ ಇದೆ. ನಾವು ಕೂಡ ಎಲ್ಲರೂ ಸ್ಪೀಕರ್ಗೆ ನಾವು ಪತ್ರ ಬರೆದಿತ್ತು. ಅಲ್ಲಿ ನಮ್ಮ ಸಚಿವರಾದ ಸೋಮಣ್ಣ ಸಾಹೇಬರ ನೇತೃತ್ವದಲ್ಲಿ ಇವತ್ತಿನ ದಿವಸ ಡೆಲ್ಲಿಯಲ್ಲಿ ನಡೀತಾ ಇದೆ. ಇದ್ರ ಜೊತೆ ಬಸವಲಿಂಗ ಪಟ್ಟದೇವರ ಒಂದು ಕನಸಿದೆ ಕಿ ರಾಷ್ಟ್ರ ಮಟ್ಟದಲ್ಲಿ ಬಸವ ಜಯಂತಿ ಆಗ್ಬೇಕಂತ. ಅದನ್ನು ಕೂಡ ನಾವು ಪ್ರಯತ್ನ ಮಾಡ್ತಾ ಇದೀವಿ. ಯಾಕಂತಂದ್ರೆ ಈಗ ಬರೀ ರಾಜ್ಯ ಮಟ್ಟದಲ್ಲಿ ಅಷ್ಟೇ ಆಗ್ತಾ ಇದೆ. ಆದ್ರೆ 12ನೇ ಶತಮಾನದಲ್ಲಿ ಏನ್ ವಿಶ್ವಗುರು ಬಸವಣ್ಣನವರು ಅಂದಿನ ಕಾಲದಲ್ಲಿ ಅವರು ಮೊದಲನೇ ಸಂಸತ್ ಅಂತ ಅನ್ಬೋದು, ಫಸ್ಟ್ ಪಾರ್ಲಿಮೆಂಟ್ ಅನುಭವ ಮಂಟಪದ ಮೂಲಕ ಅವರೇನ್ ವಚನಗಳು ಅವರು ವಚನಗಳ ಮೂಲಕ ಏನ್ ಅಸ್ಪೃಶ್ಯತೆ ವಿರುದ್ಧ ಸಮಾನತೆ ಪರವಾಗಿ ಅವರೇನು ಕೆಲಸ ಮಾಡಿದ್ದಾರೆ. ಈಗ ಏನು ಇಂದಿನ ಕಾಲದಲ್ಲಿ ನಾವು ಕಾನೂನು ವ್ಯವಸ್ಥೆ ಇದೆ, ನಾವೇನ್ ನಾವು ಪಾಲನೆ ಮಾಡ್ತಾ ಇದೀವಿ, ಅಂದಿನ ಕಾಲದಲ್ಲಿ ಅವ್ರು ಮಾಡಿದ ಸಲಿಕ್ಕಿಂದ ಇವತ್ತಿನ ದಿವಸ ನಮ್ಗೆ ರಾಷ್ಟ್ರ ಮಟ್ಟದಲ್ಲಿ ಬಸವ ಜಯಂತಿ ಆಗ್ಬೇಕಂತ ನಾವು ಕೂಡ ಪ್ರಯತ್ನ ಮಾಡ್ತಾ ಇದೀವಿ. ಇದ್ರ ಜೊತೆ ನಾನು ಏನ್ ಹೇಳ್ಬೇಕು ಅಂತಂದ್ರೆ, ಈಗ ಎಲ್ಲ ಬೇರೆ ಎಲ್ಲ ಜಯಂತಿ ಅಥವಾ ಹಬ್ಬದಲ್ಲಿ ನಾವು ಏನ್ ಕೇಳ್ತೀವಿ ಅಂತಂದ್ರೆ, ನಾವು ಸರ್ಕಾರಿ ಕಚೇರಿಗಳಿಗೆ ನಾವು ರಜೆ ಕೇಳ್ತೀವಿ. ಆದ್ರೆ ನನ್ನ ಅಭಿಪ್ರಾಯ ಪ್ರಕಾರ ನಾವು ರಾಷ್ಟ್ರ ಮಟ್ಟದಲ್ಲಿ ಬಸವ ಜಯಂತಿ ಆಯ್ತು ಅಂತಂದ್ರೆ ಬಸವಣ್ಣವರು ಹೇಳಿದ್ದಾರೆ ಈ ಕಾಯಕವೇ ಕೈಲಾಸ ಅಂತ. ಅದಕ್ಕೆ ಸರ್ಕಾರಿ ಕಚೇರಿಗಳಲ್ಲಿ ಅವತ್ತು ದಿವಸ ಒಂದ್ ತಾಸು ಜಾಸ್ತಿ ಕೆಲಸ ಮಾಡುವ ಒಂದು ವ್ಯವಸ್ಥೆ ಆಗ್ಬೇಕು ಅಂತ ನಾನು ಮಾಡೋದಕ್ಕೆ ನಾನು ಪ್ರಯತ್ನ ಮಾಡ್ತೀನಿ. ಇವತ್ತಿನ ದಿವಸ ನಾವು ಷಟಸ್ಥಳ ಧ್ವಜಾರೋಹಣ ನಾವು ಇವತ್ತಿನ ದಿವಸ ನೆರವೇರಿಸಿ ಪೂಜ್ಯ ಶ್ರೀ ಗುರುಬಸವ ಪಟ್ಟದೇವರ ನೇತೃತ್ವದಲ್ಲಿ ಇವತ್ತಿನ ದಿವಸ ನಾವು ಬೆಳಿಗ್ಗೆ ನಾವು ಕಾರ್ಯಕ್ರಮ ಮಾಡಿದ್ದೀವಿ. ಇವತ್ತಿನ ದಿವಸ ಇಡೀ ದಿವಸ ಎಲ್ಲ ಕಡೆ, ಇಡೀ ನಮ್ಮ ತಾಲೂಕಾ, ಜಿಲ್ಲೆ, ರಾಜ್ಯ ಹಾಗೂ ರಾಷ್ಟ್ರದಲ್ಲಿ ಎಲ್ಲ ಕಡೆ ಒಳ್ಳೆ ರೀತಿಯಲ್ಲಿ ಬಸವ ಜಯಂತಿ ನಾವೆಲ್ಲರೂ ನೆರವೇರಿಸ್ತೀವಿ. ಅದಕ್ಕೆ ತುಂಬಾ ಖುಷಿಯಾಗಿದೆ. ನಾವೆಲ್ಲರೂ ಒಗ್ಗಟ್ಟಾಗಿ ಒಳ್ಳೆ ರೀತಿಯಲ್ಲಿ ಮಾಡೋಣ ಅಂತ ಹೇಳಿ ಮತ್ತು.
ಕಡೆ ನೋಡ್ತಾ ಇದ್ದಾರೆ. ಬಸವಣ್ಣವ್ರಿಗೆ ಯಾಕ ಇಡೀ ಜನ ಇವತ್ತು 900 ವರ್ಷಗಳಾದರೂ ಅವರನ್ನ ಗೌರವಿಸ್ತಿದೆ, ಅವ್ರ ವಿಚಾರಗಳನ್ನ ಆಚರಣೆಗೆ ತರ್ತಾರಂದ್ರೆ ಬಸವಣ್ಣನವರು ಅವರು ಸೂರ್ಯ ಇದ್ದಂಗೆ, ಅವರು ಬೆಳಕಿದ್ದಂಗೆ. ಯಾಕಂದ್ರೆ ಅವತ್ತು ಇದ್ದಿರ್ತಕ್ಕಂಥ ಏನ ಅಂಧಾಕಾರ, ಅಲ್ಲಿ ಜಾತಿ ವ್ಯವಸ್ಥೆ, ಅಲ್ಲಿ ಕೀಳು, ಅಲ್ಲಿ ಕನಿಷ್ಠ ಶ್ರೇಷ್ಠ, ಇದಕ್ಕೆಲ್ಲ ರಂಗದಲ್ಲಿ ನ್ಯಾಯವನ್ನು ಕೊಟ್ಟರು. ಜಗತ್ತಿನಲ್ಲಿ ಮೊಟ್ಟ ಮೊದಲು ಪ್ರಜಾಪ್ರಭುತ್ವವನ್ನ ಕೊಟ್ಟವರು ಬಸವಣ್ಣನವರು. ರಾಜನ ಮಗ ರಾಜನೇ ಆಗ್ಬೇಕಂತಕ್ಕಂಥ ಪದ್ಧತಿ ಇತ್ತು. ಆದ್ರೆ ಬಸವಣ್ಣವರು ಪ್ರಜೆಗಳು ಕೂಡ ರಾಜ ಆಗ್ಬೇಕಂತಕ್ಕಂಥ ಅದನ್ನ ಜಾರಿಗೆ ತಂದದ್ದು ಶ್ರೇಯಸ್ಸು ಬಸವಾದಿ ಶರಣರು ಅಂತ. ಬಸವಣ್ಣನವರು ಹೆಣ್ಣಂದ್ರ ಕನಿಷ್ಠಳು, ಕೆಟ್ಟವಳು, ಹೆಣ್ಣಿಗೆ ಆ ದೇವ್ರ ಸ್ವರೂಪಂತಿ ಅದನ್ನ ಜಾರಿಗೆ ತಂದವರೇ ಬಸವಾದಿ ಶರಣರು. ಹೀಗಾಗಿ ಇಲ್ಲಿ ಕೇವಲ ಹೆಣ್ಣು ಗಂಡು ಎಂಬುದು ಎರಡೇ, ಅದಕ್ಕೆ ಬಿಟ್ಟರೆ ಎಲ್ಲರೂ ಒಂದು ಅಂತಕ್ಕಂಥ ಒಂದು ಪದ್ಧತಿಯನ್ನ ಕಾರ್ಯರೂಪಕ್ಕೆ ತಂದ್ರು. ಇವತ್ತು ಬಸವಣ್ಣವರು ಇಡೀ ಪ್ರಪಂಚದ ಎಲ್ಲ ಕಡೆ ಅವರು ವಿಚಾರಗಳು, ಅವ್ರ ತತ್ವಗಳು ಪಾಲಿಸ್ಬೇಕಂತಕ್ಕಂಥ ಮನಸ್ಥಿತಿ ಪ್ರತಿಯೊಬ್ಬರಲ್ಲಿ ಬರ್ತಾ ಇದೆ. ಅದನ್ನ ಎಲ್ಲರೂ ಆಚರಣೆಗೆ ತಂದ್ರೆ ನಿಜಕ್ಕೂ ಇದು ಭಾರತ ಜಗತ್ತಿಗೆ ಜಗದ್ಗುರು ಆಗ್ತದಂತಕ್ಕಂಥ ಮಾತನ್ನ. ನಮಃ ಜಂಗಮ ಬಸವಾಯ ನಮಃ, ಭಸ್ಮ ಬಸವಾಯ ನಮಃ. ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಬಸವಾಯ ನಮೋ ನಮಃ. ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ಎನಗೆ ನೀನಲ್ಲದೆ ಮತ್ತಾರು ಇಲ್ಲವಯ್ಯ. ಕೂಡಲ ಸಂಗಮ ದೇವ, ಆದಲ್ಲದ್ದು ನೀವಲ್ಲದ್ದು ನಿಮ್ಮ ಧರ್ಮ. ಶರಣ ಸತಿ ಲಿಂಗಪತಿ ಹರ ಹರ ಮಹಾದೇವ. ವಿಶ್ವಗುರು ಬಸವಣ್ಣನವರಿಗೆ, ಸದ್ಗುರು ಡಾಕ್ಟರ್ ಚನ್ನಬಸವ ಪಟ್ಟದ್ದೇವರಿಗೆ.